ಎಲ್ರಿಗೂ ನಮಸ್ಕಾರ. ಈ ದಿನ ನಮ್ಮ Naati Sogadu ಚಾನೆಲ್ನಲ್ಲಿ ಖೀಮಾ ಸಾರು ಮಾಡೋದು ಹೇಗೆ ನಾಟಿ ಸ್ಟೈಲಲ್ಲಿ ಅದನ್ನ ನಾವು ತೋರಿಸ್ಕೊಡ್ತಾ ಇದ್ದೀವಿ. ಮನೇಲಿರೋ ಸಾಮಗ್ರಿನಲ್ಲೇ ನಾವು ಮಾಡಬಹುದಾದಂಥ ಖೀಮಾ ಸಾರು. ಏನಪ್ಪ ಮೊದಲಿಗೆ ಅಂದರೆ 2 ಈರುಳ್ಳಿ ತೊಳೆದಿಟ್ಕೋಬೇಕು. ನಂತರ ಒಂದು ಮಿಕ್ಸಿ ಜಾರ್ನ ತಗೊಂಡು ಹಾಕೊಳ್ಳೋದು ನಾವು. ನಮಗೆ ಇಲ್ಲಿ 300 ಗ್ರಾಮ್ಗೆ 14 ಉಂಡೆ ಆಗಿದೆ. ಸ್ಟವ್ನ ಹತ್ತಿಸ್ಕೊಂಡು ಮೀಡಿಯಂ ಫ್ಲೇಮಲ್ಲಿ ಇಟ್ಕೋಬೇಕು. ಅದಕ್ಕೆ ಒಂದು ಅರ್ಧ ಸೌಟು ಎಣ್ಣೆ, ಅರ್ಧ ಸೌಟು ಎಣ್ಣೆನ ಹಾಕಿ, ಅದಕ್ಕೆ ಎಣ್ಣೆ ಇದ್ರೆ ಬೇಡ, ಇದ್ರೆ ಹಾಕಿ, ಇಲ್ಲದೆ ಇದ್ರೆ ಸ್ಕಿಗಳನ್ನ ಒಂದೊಂದಾಗಿ ಒಂದೊಂದಾಗಿ ಇದಕ್ಕೆ ನಾವು ಹಾಗೇನೆ ಉಂಡೆಗಳನ್ನ ಸ್ವಲ್ಪ ಸ್ವಲ್ಪ ತಿನ್ಬೋದು, ಅಥವಾ ಇಡ್ಲಿ ದೋಸೆ ಇಂಥದ್ರ ಜೊತೆ ನಾವು ಸೇರಿಸ್ಕೊಂಡು ತಿನ್ಬೋದು. ಈಗ ನಾವು ಪಾತ್ರೆಯಲ್ಲಿ ಮಾಡೋದ್ರಿಂದ, ಅದೇ ಕುಕ್ಕರಲ್ಲಾದ್ರೆ ನಾವು 4-5 ನಿಮಿಷದಲ್ಲಿ ಒಂದು ವಿಜಿಲ್ ಬಂದ್ಬಿಟ್ರೆ ಸೊ ಖೀಮಾ ಸಾರು. ನೋಡಿ, ನಾವು ಮಾಡಿರೋ ಖೀಮಾ ಸಾರು ಈ ರೀತಿ ಇದೆ. ಖೀಮಾ ಸಾರು ಆಗಿದೆ ಅಂತ ಅರ್ಥ. ನೋಡಿ, ಇಲ್ಲೆಲ್ಲ ಬಿಡ್ತಾ ಇದೆ ಎಣ್ಣೆ. ಈಗ ಖೀಮಾ ಸಾರು ಆಗಿದೆ.